ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಶಿವಮೊಗ್ಗ ದಸರಾ 2025ರ ಕುರಿತು ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಸಭೆಯನ್ನ ನಡೆಸಲಾಯಿತು. ಶಾಸಕ ಚನ್ನಬಸಪ್ಪ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ದಸರಾ ಉತ್ಸವದ ಯಶಸ್ಸಿಗಾಗಿ ಕುರಿತ ಚರ್ಚೆಗಳನ್ನು ನಡೆಸಿದರು. 10 ದಿನಗಳ ಕಾಲ ನಡೆಯುವ ಶಿವಮೊಗ್ಗ ದಸರಾ ಉತ್ಸವಕ್ಕೆ ಸಮಗ್ರ ಸಿದ್ಧತೆಗಳನ್ನು ತಕ್ಷಣದಿಂದ ಆರಂಭಿಸಲು ಶಾಸಕ ಚನ್ನಬಸಪ್ಪ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಸಭೆಯಲ್ಲಿ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾವು ರಚನೆ ಮಾಡ್ತೇವೆ. ಆ 14 ತಂಡಗಳ ರಚನೆ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ ನಮ್ಮ ಕಾರ್ಯಗಳಲ್ಲಿ. ಎಂಥದ್ದೇ ಪರಿಸ್ಥಿತಿ ಬಂದರೂ ಶಾರ್ಟ್ ಟರ್ಮಲ್ಲೂ ನಾವು ಹಬ್ಬವನ್ನು ಮಾಡಿರುವಂಥದ್ದು ಗೊತ್ತಿದೆ ನಮಗೆ. ಸಮಯ ಇಟ್ಕೊಂಡು ಹಬ್ಬವನ್ನು ಆಚರಣೆ ಮಾಡಿರುವ ಸಂಗತಿಯೂ ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ಆಗಬೇಕಾಗಿರುವಂತಹ ಮೊದಲ ಕಾರ್ಯಗಳನ್ನ ಮಾಡುವಂಥದ್ದು ಬಗ್ಗೆ ಆಲೋಚನೆ ಮಾಡುವಂಥದ್ದು ಸ್ವಾಗತ ಸಮಿತಿಯ ನೇತೃತ್ವದಲ್ಲಿ ನಡಿಬೇಕಾಗುತ್ತೆ.
ಆ ದಿಕ್ಕಲ್ಲಿ ಮೊದಲ ಹೆಜ್ಜೆಯನ್ನ ಇವತ್ತು ಮೊದಲ ಸಭೆಯನ್ನ ಸನ್ಮಾನ್ಯ ಆಯುಕ್ತರು ಮಾಡಿದ್ದಾರೆ ಅಂತ ನಾನಂತೂ ಭಾವ. ಅನೇಕರು ನಾಲ್ಕಾರು ಜನ ಬಿಟ್ಟರೆ ಅನೇಕ ವರ್ಷಗಳಿಂದ ವಿಜಯದಶಮಿಯಲ್ಲಿ ಉತ್ಸವಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಗಳನ್ನು ಮಾಡಿದಂತ ನಾವೆಲ್ಲರೂ ಕೂಡ ಇದ್ದೇವೆ. ಹಾಗಾಗಿ ಏನೋ ಬಹಳ ಸಮಸ್ಯೆಗಳು ಬರುತ್ತೆ ಅಂತ ನಮಗೆ ಅನ್ಸೋದಿಲ್ಲ. ಹಾಗಾಗಿ ನಾವು ನೀವೆಲ್ಲ ಒಟ್ಟಿಗೆ ಸೇರಿ ಪಕ್ಷ ಭೇದ ಮರೆತು ನಾವು ಕಾರ್ಯವನ್ನು ಮಾಡಬೇಕಾಗಿದೆ. ಶಿವಮೊಗ್ಗ ನಗರದಲ್ಲಿರುವಂತಹ ಅನೇಕ ಪ್ರಮುಖರ ಸಹಾಯ ಸಹಕಾರಗಳನ್ನ, ಸಲಹೆಗಳನ್ನು ತಗೊಂಡು ಈ ಬಾರಿ ಉತ್ಸವವನ್ನು ನಾವು ಮಾಡೋಣ. ವೈಭವಯುತವಾದಂತಹ ವಿಜೃಂಭಣೆಯ ದಸರಾವನ್ನ ಮಾಡೋಣ. ಮುಂದಿನ ಸಂಗತಿಗಳನ್ನ ಆಲೋಚನೆ ಮಾಡಕ್ಕೆ ಇನ್ನೂ ನಾಲ್ಕಾರು ಬಾರಿ ಸೇರ್ಬೇಕಾಗತ್ತೆ, ಸೇರೋಣ. ಈಗ 14 ಸಮಿತಿಗಳು ಏನು ರಚನೆ ಮಾಡಿಕೊಂಡಿದ್ದೀವಿ, ಅವರು ಅವರವ್ರ ಕಮಿಟಿಗಳನ್ನ ಪ್ರತ್ಯೇಕವಾಗಿ ಸೇರುವಂಥದ್ದು ಬಹಳ ಅಗತ್ಯ ಬೀಳುತ್ತೆ, ಕೂಡ ಪ್ರತ್ಯೇಕವಾಗಿ ಸೇರ್ಬೇಕಾಗತ್ತೆ. 14 ಸಮಿತಿಗಳ ಸಭೆಗಳು ಪ್ರತ್ಯೇಕ ಆದ ನಂತರ ಅಲ್ಲೇನೆಲ್ಲ ಸಂಗತಿಗಳು ಯೋಚನೆ ಆಗತ್ತೆ. ಯಾಕಂದ್ರೆ ಬಹಳ ಸ್ಪೆಸಿಫಿಕ್ ಆಗಿ ನಾವು ಯೋಚನೆಗಳನ್ನು ಮಾಡಿರುವಂತ ತಂಡ ಇಲ್ಲಿ ಕೂತಿರೋದು, ಯಶಸ್ಸಿಗೋಸ್ಕರನೇ ಯೋಚನೆ ಮಾಡುವಂತ ತಂಡ ಇದೆ. ಮತ್ತೆ ಯಾವ ತಂಡದ ಕಾರ್ಯ ಏನು ಅಂತೇಳಿ ಬಹಳ ಕ್ಲಾರಿಟಿ ಇದೆ ನಮಗೆ. ಯಾವ ತಂಡದ ಕೆಲಸ, ಸ್ವಾಗತ ಸಮಿತಿ ಕೆಲಸ ಏನು, ಉತ್ಸವ ಸಮಿತಿ ಕೆಲಸ ಏನು, ಎಲ್ಲದೂ ಯಾರ್ಯಾರ ಸಮಿತಿಗಳಲ್ಲಿ ಇದೆ. ನಾವು ಸಾಂಸ್ಕೃತಿಕ ಸಮಿತಿ ಸಂಗತಿಗಳು ಅಂತ ಹೇಳಿದ್ರೆ 14 ಸಮಿತಿಯ ಕಾರ್ಯ ಏನು, ಕಾರ್ಯದ ವ್ಯಾಪ್ತಿ ಏನು ಅಂತ ನಮಗೆ ಗೊತ್ತಿದೆ ನಮಗೆ. ಹಾಗಾಗಿ ಬಹಳ ಏನು ಸಮಸ್ಯೆಗಳಾಗತ್ತೆ ಅಂತ ನಮಗೆ ಅನಿಸಿಲ್ಲ. ಅಗತ್ಯ ಬಿದ್ದಲ್ಲಿ ಮಾನ್ಯ ಕಮಿಷನ್ ಇರ್ತಾರೆ, ನಾನು ಇರ್ತೇನೆ. ಅದಕ್ಕೆ ಪೂರಕವಾಗಿ ಯೋಚನೆ ಮಾಡುವಂತ ಸಂದರ್ಭಗಳಲ್ಲಿ ಒಟ್ಟಿಗೆ ಸೇರಿ ಯೋಚನೆ ಮಾಡಿ ಅಕಸ್ಮಾತ್ ಸಮಸ್ಯೆಗಳು ಬಂದ್ರೆ ಅದನ್ನು ಕೂಡ ಪರಿಹಾರ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಕೆಲಸವನ್ನು ಮಾಡೋಣ ಅನ್ನೋ ಮಾತನ್ನು ಮಾತ್ರ ಈ ಸಂದರ್ಭ ಹೇಳ್ತಾ.